ಕುಟುಂಬಸ್ಥರೇ ನಮಸ್ಕಾರ, ಎಲ್ಲ ವೀಕ್ಷಕರು, ಕರ್ನಾಟಕದ ಜನತೆಗೆ ನಮಸ್ಕಾರ. ಯಾರ್ಯಾರು ಪಪ್ಪಾಯಿ ಗಿಡ ಬೆಳಿಬೇಕು ಅಂತೀರ ನೋಡಿ, ಒಂದು ವೈರಸ್ ಇಲ್ಲ, ಒಂದು ಕಾಯಿಲೆ ಇಲ್ಲ. ಸುಮಾರು ಒಂದು 300 ಕಾಯಿ ಬಿಟ್ಟಿತ್ತು, ಒಂದು 200 ಕಾಯಿ ಆಗಲೇ ಎಲ್ಲ ತಕ್ಕೊಂಡಿದ್ದಾರೆ, ಒಂದು 100 ಕಾಯಿ ತಕ್ಕೊಂಡಿದ್ದಾರೆ ನೋಡಿ. ಯಾರ್ಯಾರಿಗೆ ಈ ಬೀಜ ಬೇಕೋ, ಬೀಜ ಬೇಕು ಅಂದವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಬೇಕು. ಇಷ್ಟು ಬೀಜ ಬೇಕು ಅಂತ ಕಮೆಂಟ್ ಮಾಡಿದರೆ ನಾನು ಕೊಡ್ತೀನಿ ಸ್ನೇಹಿತರೆ ನಿಮಗೆ. ಅದಕ್ಕೋಸ್ಕರ ನೋಡಿ, ಭೂಲೋಕ ತಳಿ ಅಂತ ಇದು. ಇಲ್ಲಿ ಸ್ವರ್ಗದಿಂದ ಬಂದು ಹುಟ್ಟಿತೋ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ವಿಶೇಷ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಅದರಿಂದ ತಿಂದು ಹಾಕಿ 2 ತಿಂಗಳು ಗಿಡ ಆಗಿದೆ. ಇದನ್ನು ಕಾಯಿ ಬಿಟ್ಟಿದೆ ನೋಡಿ, ಇಷ್ಟೊಂದು ಆಗಲೇ ಕಾಯಿ ಹೊಡಿತಾ ಇದೆ ನೋಡಿ. ಇದು ಒಂದು 3 ಅಡಿ ಬೆಳೆದಿದೆ. ಅದರಿಂದ ಹಣ್ಣು ತಿಂದು ಹಾಕಿ ಬೆಳೆದಿರೋದು ನೋಡಿ. 2 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಕಾಯಿ, ಹೂವು ಕಾಯಿ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ಯಾರಿಗೆ ಈ ಬೀಜ ಬೇಕೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟಲ್ಲಿ ನನಗಿಷ್ಟು ಬೀಜ ಬೇಕು ಅಂತ ತಿಳಿಸಿದರೆ ನಾವು ನಿಮಗೆ ಕೊಡ್ತೀವಿ ಸ್ನೇಹಿತರೆ. ಯಾರೆಲ್ಲರೂ ಶೇರ್ ಮಾಡಬೇಕು, ಪ್ರತಿ ಕರ್ನಾಟಕಕ್ಕೆ ಇದು ಬೀಜ ಕೊಡೋ ಅಂತ ಒಂದು ಮಾಡ್ತೀನಿ. ಎಲ್ಲ ಬೆಳೆಸ್ಕೊಂಡು ನೀವೂ ಜಮೀನಲ್ಲಿ ಹಾಕ್ಕೋಬೋದು. ವಿಶೇಷವಾದ ಭೂಲೋಕ ತಳಿ ಪಪ್ಪಾಯಿ ಗಿಡ ಅಂತ. ಅದಕ್ಕೆ ನೋಡಿ ಒಂದು ಹಣ್ಣು ಇದೆ, ತೋರಿಸ್ಕೊಡ್ತೀವಿ ನೋಡಿ ಎಷ್ಟು ಕಾಯಿ ಇದೆ ಅಂತ ಅಂದರೆ ಮ್ಯಾಲೆವರೆಗೂ ಬಿಟ್ಕೊಂಡು ಹೋಗ್ತಾ ಇದೆ ನೋಡಿ. ಮಕ್ಕಳು ಎಲ್ಲ ತಕ್ಕೋಬೋದು, ಅಷ್ಟು ಕಾಯಿ ಇದೆ. ಒಂದು ರೌಂಡ್ ಬರ್ತಾ ಇದ್ದೀನಿ ನೋಡಿ ಗಿಡದ್ದು. ಇಷ್ಟೊಂದು ಪಪ್ಪಾಯಿ ಆಗಲೇ ಒಂದು 100 ಕಾಯಿ ಕಿತ್ತಿದ್ದಾರೆ. 1.5 kg 2 kgವರೆಗೂ ಬರ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೆ ನೋಡಿ ಸುತ್ತು ಬರ್ತಾ ಇದ್ದೀನಿ. ಯಾರಿಗೆಲ್ಲ ಈ ಬೀಜ ಬೇಕೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, 2 ತಿಂಗಳು ಗಿಡ ಇಷ್ಟು ಕಾಯಿ ಹೊಡೆದು ಆಗಲೇ ಪೀಚಿ ಹೂವು ಸ್ಟಾರ್ಟ್ ಆಗ್ತೈತೆ. ಸುರುಮಳೆ ಬರುತ್ತೆ ಇನ್ನು. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಒಳ್ಳೆ ಬೀಜ ಕರೆ ಮಾಡಿ, ನನಗೆ ನಂಬರ್ ಹಾಕ್ತೀನಿ, ಕರೆ ಮಾಡಿ ಕೇಳ್ಬೋದು ನೀವು ಬೀಜನ. ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ಈ ಥರ ಇದೆ ಪಪ್ಪಾಯಿ. ಬೆಂಗಳೂರಲ್ಲಿ ನೋಡ್ತಾ ಇರೋರು ಮನೆ ಹತ್ರ ಎಲ್ಲ ನೋಡಿ ಈ ಥರ ಇದೆ ಪಪ್ಪಾಯಿ. ತುಂಬ ರುಚಿಕರವಾಗಿದೆ, ತುಂಬ ಟೇಸ್ಟಿಯಾಗಿದೆ. ಎಲ್ಲ ರೈತ ಬಾಂಧವರು, ಕುಟುಂಬಸ್ಥರು, ಬೆಂಗಳೂರಲ್ಲಿ ಒಂದು 2-3 ಅಡಿ ಜಾಗ ಇರೋರು ಒಂದೆರಡು ಗಿಡ ಬೆಳ್ಕೊಂಡು ತಿನ್ನಿ ನೋಡಿ. ಈ ಥರ ಕಾಯಿ ಭರ್ಜೂರಿಯಾಗಿ ಬಿಟ್ಟಿದೆ, ಭಾಳ ತುಂಬ ರುಚಿಕರವಾಗಿದೆ.
ಒಂಥರ ಹಣ್ಣು ಎಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಲ್ಲ ಪ್ರತಿಯೊಬ್ಬರೂ ನೋಡ್ಕೊಳ್ಳಿ. ಇದರಿಂದ ಬೀಜ ಮಾಡಿ ಎಲ್ಲ ರೈತರಿಗೆ ತಳಿಸುವಂಥದ್ದು ಮಾಡ್ತೀನಿ. ನಂಬರ್ ಹಾಕ್ತೀನಿ, ಕರೆ ಮಾಡಿ. ಶಿರಾ ಬಳಿ ಇರುವ ಹತ್ರ ಒಣಗಾನಹಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೆ ಇವತ್ತು ನೋಡ್ಸೋಣ ಅಂತ. ನೋಡಿ, ಇಷ್ಟು ಕಾಯಿ ತುಂಬ ಪ್ರಚಲವಾಗಿ ಬಿಟ್ಟಿದೆ. ಇಲ್ಲೆಲ್ಲ ಸುಮಾರು ಇಲ್ಲಿಂದ ಕಾಯಿ ಕಟ್ ಮಾಡಿದ್ದಾರೆ, ಒಂದು 100 ಕಾಯಿ ಕಟ್ಟಾಗಿದೆ. ಅದಕ್ಕೋಸ್ಕರ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಪಪ್ಪಾಯಿ ಯಾವ ಥರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಂದು ನೀವು ಬೀಜ ಕಲೆಕ್ಟ್ ಮಾಡಿ ನಿಮ್ಮ ನಂಬರು ಅಡ್ರೆಸ್ ಕಳಿಸಿದ್ರೆ ನಿಮ್ಮ ಅಡ್ರೆಸ್ಗೆಲ್ಲ ಕಳಿಸ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ ಪಪ್ಪಾಯಿ, ಭಾಳ ರುಚಿಕರ, ತುಂಬ ಚೆನ್ನಾಗಿರುತ್ತೆ. ಬಂದು ವಿಶೇಷವಾಗಿ ಒಳ್ಳೆ ತಳಿ ಇದು, ಭೂಲೋಕ ತಳಿ ಅಂತ. ನೀವು ತಗೊಂಡೋಗಿ ನಿಮ್ಮ ಅಡ್ರೆಸ್ಸು ಎಲ್ಲಿ ಏನು ಅಂತ ಅಡ್ರೆಸ್ ಕಳಿಸಿದ್ರೆ ನಿಮಗೆ ಬೀಜ ಕಳಿಸ್ತೀನಿ ಸ್ನೇಹಿತರೆ. ರೈತ ಬಾಂಧವ್ರಿಗೆಲ್ಲರಿಗೂ ತಲುಪಿಸಿ ಈ ತಳಿನ, ಹೊಸ ತಳಿ ಉಳಿಸ್ಕೊಳ್ರಿ ಅಂತ ಎಲ್ಲ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಇಡೀ ಕರ್ನಾಟಕ, ಆಂಧ್ರ ಪ್ರದೇಶ ಎಲ್ಲನಾಗಿರಲಿ ಕಾಲ್ ಮಾಡಿ ಅಡ್ರೆಸ್ ಕಳಿಸಿದ್ರೆ ನಾವು ಬೀಜ ನಿಮಗೆ ತಲುಪಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದೇ ಕರ್ನಾಟಕದಲ್ಲಾಗಿರಲಿ, ಆಂಧ್ರ, ತಮಿಳ್ನಾಡು ಎಲ್ಲೇ ಆಗಿದ್ರೂ ಕಳಿಸ್ತೀವಿ, ನೋಡ್ಕೊಳ್ಳಿ. ವಿಶೇಷವಾದ ಒಂದು ಭೂಲೋಕ ತಳಿ ಅಂತ ಸುತ್ತೂ ಇದೆ ನೋಡಿ. ಈ ಕಾಯಿ ಎಲ್ಲೂ ಬಿಟ್ಟಿಲ್ಲ, ತುಂಬ ಪ್ರಫುಲ್ಲವಾಗಿದೆ. ಅದಕ್ಕೋಸ್ಕರ ನಿಮಗೆ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಬಂದೆ. ಈ ಕಡೆ ಒಂದು ಗಿಡ ಇದೆ ನೋಡಿ, 2 ತಿಂಗಳಿಗೆ ಸ್ಟಾರ್ಟ್ ಆಗಿದೆ ಕಾಯಿ. 2 ತಿಂಗಳು ಗಿಡ ಇದು, ಅದರಿಂದಲೇ ಆಗಿರುವಂಥ ಗಿಡ. ಅದಕ್ಕೋಸ್ಕರ ವಿಶೇಷವಾಗಿದೆ, ನೋಡ್ತಾ ಇರಿ ಕುಟುಂಬಸ್ಥರೇ, ರೈತ ಬಾಂಧವರೇ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.